ನನಗೊಂದು ಅವ್ರದ್ದು ಇನ್ನೊಂದು ಅವ್ರದ್ದೊಂದು ಹ್ಯಾಬಿಟ್ ಭಾಳ ಇಷ್ಟ ನನಗೆ. ಅಂದರೆ ಅವರ ಕಮಿಟ್ಮೆಂಟ್ ಬಗ್ಗೆ ನನಗೆ ಯಾವಾಗಲೂ ಹೊಟ್ಟೆ ಉರಿ ಅಂತ ಬೇಕಾದ್ರೆ ಹೇಳ್ಬೋದು. ಅಂದರೆ ಹೀಗೊಬ್ಬ ಮನುಷ್ಯ ಇರೋಕ್ಕೆ ಸಾಧ್ಯನ ಅನಿಸ್ಬಿಡುತ್ತೆ, ಅದನ್ನು ಅವರಿಂದನೇ ಕೇಳಬೇಕು. ವರ್ಷದ ಎಲ್ಲ ಗುರುವಾರ, ನಾನು ತಮಾಷೆಗೂ ಹೇಳ್ತಿಲ್ಲ, ಇಡೀ 365 ದಿನ, 12 ತಿಂಗಳು, 52 ವಾರ, ಎಲ್ಲ ಗುರುವಾರ ರಾಧಾಕೃಷ್ಣ ಅಡಿಗ ಸರ್ ಬೆಳಗ್ಗೆ ಬೆಂಗಳೂರಿಂದ ಹೊರಟ್ರೆ ನೇರವಾಗಿ ತಿರುಪತಿ ತಿಮ್ಮಪ್ಪನ ಹತ್ರ ಹೋಗ್ತಾರೆ, ದರ್ಶನ ಮಾಡ್ತಾರೆ, ಅಲ್ಲಿಂದ ಮಧ್ಯಾಹ್ನ ಹೊರಟ್ರೆ ಸಂಜೆ ಬಂದು ಮತ್ತೆ ಹೋಟೆಲ್ ಕೂತಿರ್ತಾರೆ.
ನೀವು ಹೇಳಿದ್ದು ಸರಿ, ವರ್ಷದ ಪ್ರತಿ ವಾರ ಹೋಗ್ತೀನಿ ಇತ್ತೀಚೆಗೆ. ಅಂದರೆ ಮೆಜಾರಿಟಿ ಆಫ್ the time ಗುರುವಾರನೇ. ಎಲ್ಲೋ ಒಂದೊಂದು ದಿವಸ ಕಮಿಟ್ಮೆಂಟ್ ಏನೋ ಚೇಂಜಸ್ ಏನಾದ್ರು ಇತ್ತು ಅಂದರೆ ಒಂದೊಂದು ದಿವಸ ಬುಧವಾರನೂ ಹೋಗ್ಬೋದು, ಒಂದು ಸಲ ಶುಕ್ರವಾರನೂ ಹೋಗ್ಬೋದು.
ಬಟ್ ವಾರದಲ್ಲಿ ಒಂದಿನ
ವಾರದಲ್ಲಿ ಒಂದು ದಿವಸ ಗ್ಯಾರಂಟಿ, ಪಕ್ಕಾ ಗ್ಯಾರಂಟಿ, ಯಾವತ್ತೂ ಮಿಸ್ ಆಗಿಲ್ಲ.
ಯಾವತ್ತೂ ಮಿಸ್ ಆಗಿಲ್ಲ. ಎಷ್ಟು ವರ್ಷದಿಂದ?
ಮೊನ್ನೆ ಮೊನ್ನೆ 2024 ಡಿಸೆಂಬರ್ಗೆ 31 ವರ್ಷ ಕಂಪ್ಲೀಟ್ ಆಯಿತು.
ಓ ಮೈ ಗಾಡ್
ಇದೀಗ 32ನೇ ವರ್ಷಕ್ಕೆ ಜರ್ನಿ ಆರಂಭ ಆಗಿದೆ.
ಸರ್, 32 ವರ್ಷದಲ್ಲಿ ವಾರದಲ್ಲಿ ಒಂದಿನ ತಿರುಪತಿಗೆ ಹೋಗೇ ಹೋಗ್ತಾರೆ. ಸ್ಪೆಷಲಿ ಗುರುವಾರ ಫಿಕ್ಸ್ ಇರುತ್ತೆ, ರೇರ್ ಚೇಂಜ್ ಆಗುತ್ತೆ, ಬಟ್ ವಾರದಲ್ಲಿ ಒಂದಿನ ಹೋಗೇ ಹೋಗ್ತೀರಾ?
ಹೌದು, ಪಕ್ಕಾ ಹೋಗ್ತೀನಿ.
ಅಂದರೆ ವರ್ಷಕ್ಕೆ 52 ದಿನ ಪಕ್ಕಾ ನೀವು ತಿರುಪತಿ ದರ್ಶನ ಮಾಡ್ತೀರಿ.
100%, 100.
ಮನೆ ದೇವರ ಸರ್?
ಮನದ ದೇವರು.
ಯಾಕೆ ಆ ಪ್ರೀತಿ ಏನು ಅಥವಾ ಆ ಭಕ್ತಿ ಏನು?
ಈ ವಿಚಾರದಲ್ಲಿ ನಾನೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ದೇವರೇ ಇದನ್ನು ಕರ್ಸ್ಕೊಬೇಕಾಗಿರೋದು. ನಾವು ಹೋಗ್ತೀವಿ ಅಂತ ಏನು ಬೇಕಾದ್ರೆ ಹೇಳ್ಬೋದು, ನೀವು ಕೇಳಿದ್ದೀರಾ ಅಂತ ಹೇಳ್ಬೋದು ವಿನ ಅದು ಹೋಗೋದಕ್ಕೆ ದಾರಿ ಕೊಟ್ಟಿದ್ದು ಅವನೇ, ಕರ್ಸ್ಕೊಳ್ಳೋದು ಅವನೇ.
ಕರೆಕ್ಟು. ಎಷ್ಟೊಂದು ಸಲ ಹಂಗೆ ಆಗ್ಬಿಡುತ್ತೆ, ಹೋಗ್ತೀವಿ ಹೋಗ್ತೀವಿ ಅನ್ಕೋತಿರ್ತಾರೆ, ಹೋಗೋಕೆ ಆಗ್ತಿರಲ್ಲ, ಸಡನ್ನಾಗಿ ಫಿಕ್ಸ್ ಆಗ್ಬಿಡುತ್ತೆ.
ಈ ವಿಚಾರದಕ್ಕೆ ಎಲ್ಲೋ ಒಂದೊಂದು ಸಲ ನಾನೊಂದು ಸಣ್ಣ ಪ್ರಶ್ನೆ ನನಗೆ ನಾನು ಹಾಕ್ಕೊತೀವಿ.
ಹಾಂ,
ಯಾವುದೋ ಒಂದು ಹುಡುಗಿನ ಲವ್ ಮಾಡಿಬಿಟ್ಟು ಒಂದು ಪಾರ್ಕಲ್ಲಿ ಕೂತ್ಕೊಂಡು 4 ಗಂಟೆಗೆ ಬರ್ತೀನಿ ಅಂದಾಗ ನೀವು 4:30ಗೆ ಹೋಗಲ್ಲ, 3:30ಗೆ ಹೋಗಿ ಕಾಯ್ತಾ ಇರ್ತೀರ. ಅದು ಲೌಕಿಕ. ಅಲ್ಲಾದ್ಮೇಲೆ ಇದಕ್ಕೆ ದೇವರನ್ನು ಯಾಕೆ ಅದೇ ಥರ ಪ್ರೀತಿ ಮಾಡಬಾರ್ದು ಅಂತ ಒಂದು ಪ್ರಶ್ನೆ ನನ್ನಲ್ಲಿ. ಸೊ ಆ ಪ್ರೀತಿ ನನ್ನಲ್ಲಿದೆ, ನಾನು ಹೋಗಿ ಹೋಗ್ತೀನಿ.
ಅವ್ರ ಮನೆ ದೇವ್ರ ಮನೇಲಿ ಬಗ್ ನೋಡಿದ್ರೆ ಒಂದು ಒಂದು ಎಂಥ ಭಾವ ಫೀಲ್ ಆಗುತ್ತೆ ಅಂದರೆ ಅದ್ಭುತ. ಅದು ಮಾತ್ರ, ಅದು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಬಟ್ ನನಗೆ ಅದು ಫೀಲ್ ಆಗಿದೆ. I felt so good.
Thank you.
ಯಾಕೆಂದರೆ ಆ ಥರದ ಜೀವನದ ಮೌಲ್ಯಗಳಿದೆಯಲ್ಲ ಸರ್, ಅದರಲ್ಲಿ ಬದುಕೋದಿದೆಯಲ್ಲ ಸರ್, ಗ್ರೇಟ್ ಸರ್ ಅದು.
ಆ ಮೌಲ್ಯ ಇಲ್ಲಾಂದರೆ ಜೀವನನೇ ವೇಸ್ಟು. ಪ್ರಿನ್ಸಿಪಲ್ ಆಫ್ ಲೈಫ್ ಇದೆಯಲ್ಲ, ಭಾಳ ಇಂಪಾರ್ಟೆಂಟ್. ಅದು ಪ್ರಿನ್ಸಿಪಲ್ ಇಲ್ಲದೆ ಅಂದರೆ ನಾವು ಯಾವಾಗಲೂ ಹೇಳೋದು ನಾಯಿಗೂ ಒಂದು ಜೀವನ ಇದೆ ಅಂತ.
ನಿಜವಾದ ಸಾರ್ಥಕತೆ ಏನು ಸರ್ ನಿಮ್ಮ ಪ್ರಕಾರ? ಬದುಕಿನ ಸಾರ್ಥಕತೆ ಏನು?
Live for yourself, live for others, ಎರಡು.
What's your goal? ನಿಮ್ಮ ಗುರಿ ಏನು?
ಗುರಿ ಬಗ್ಗೆ ಏನು ಯೋಚನೆ ಮಾಡಿಲ್ಲ.
ನನಗೆ ಇರೋಷ್ಟು ದಿವಸ ನೆಮ್ಮದಿಯಾಗಿದ್ದು ಒಳ್ಳೆ ಆರೋಗ್ಯ ಇದ್ದರೆ ಅದೇ ಗುರಿ ಸಾಕು.
ಏನಾದ್ರು ಆದರೆ ನಮಗೂ ಆಗಲಿ, ನಮ್ಮ ಮೂರು ಜನ್ರೇಷನ್ಗೂ ಆಗಲಿ ಅಂತ ಯೋಚನೆ ಮಾಡುವ ಜನರ ನಡುವೆ ನೀವು ತುಂಬ ಡಿಫ್ರೆಂಟಾಗಿ ಕಾಣ್ತೀರಾ ನಮಗೆ.
ನನ್ನ ವಿಸಿಟಿಂಗ್ ಕಾರ್ಡ್ ಮಾಡಿದಾಗ ಟ್ರಾವೆಲಲ್ಲಿ ರಾಧಾಕೃಷ್ಣ ಅಡಿಗ ಡಿಫ್ರೆಂಟ್ ಫ್ರಮ್ ಅದರ್ಸ್ ಅಂತ ಹಾಕಿದ್ದೆ.
ಇದನ್ನು ಹೇಳಿಸ್ಬೇಕಾಗಿತ್ತು ನಾನು. ರಾಧಾಕೃಷ್ಣ ಅಡಿಗ ಡಿಫ್ರೆಂಟ್ ಫ್ರಮ್ ಅದರ್ಸ್, ಇದು ವಿಸಿಟಿಂಗ್ ಕಾರ್ಡಲ್ಲಿ ಇತ್ತು. Wow sir. ಆಮೇಲೆ ಇನ್ನೊಂದು ಬ್ಯೂಟಿ ಇತ್ತು ಅವರ, ಗೊತ್ತಿಲ್ಲ ನಿಮಗೆ ಯಾರಾದರೂ, ಯಾರಿಗೂ ಗೊತ್ತಿರಲ್ಲ, ತುಂಬ ಕಡಿಮೆ ಜನಕ್ಕೆ ಗೊತ್ತಿರ್ತಿದ್ದು. ಅವರ ವಿಸಿಟಿಂಗ್ ಕಾರ್ಡ್ಗೊಂದು ವ್ಯಾಲ್ಯೂ ಇತ್ತು. ಯಾಕೆ ಅಂದರೆ ಅವರ visiting card silver visiting card, ಅದಕ್ಕೊಂದು ಗೋಲ್ಡ್ ಫ್ರೇಮು. ವರ್ಷಕ್ಕೆ ಇಂತಿಷ್ಟೇ ವಿಸಿಟಿಂಗ್ ಕಾರ್ಡ್ನ ಪ್ರಿಂಟ್ ಮಾಡಿಸೋರು. ಸರ್ ಪ್ಲೀಸ್ ಹೇಳಿ ಸರ್ ಇದನ್ನು.
ಅಂದರೆ ಸಿಲ್ವರ್ ಕಾಯಿನ್ಗೆ gold polish, it is not gold actually.
ಹಾಂ, ಓಕೆ, ಹಾಂ
Silver ಕಾಯಿನ್ಗೆ ಒಂದು 10 ಗ್ರಾಮ್ ಸಿಲ್ವರ್ ಕಾಯಿನ್ಗೆ ಒಂದು ಹಿಂದ್ಗಡೆ ಶ್ರೀನಿವಾಸ ದೇವರು, ಮುಂದ್ಗಡೆ ಗಣೇಶ, ಈ ಥರ Regular standard size.
ಹಾಂ. ಎಷ್ಟು ದೊಡ್ಡ ವಿಸಿಟಿಂಗ್ ಕಾರ್ಡ್ ಸರ್ ಅದು? Okay,
ಅದಾದಮೇಲೆ ಹಿಂದೆ ಒಂದು ಸಲ ಇನ್ನೊಂದು ಸಲ ಟ್ರೈ ಮಾಡಿದ್ದೆ, 1000 ರೂಪಾಯಿ ನೋಟಿನ ಸೈಜನ್ನು, ಅದರೊಳಗೆ ಸಿಲ್ವರ್ ತಿನ್ ಶೀಟು, ಅದನ್ನು ಒಂದು ಕಾರ್ಡ್ ಆ ಥರದ್ದು ಎಲ್ಲ ಮಾಡಿಸಿದ್ದೆ.
ಹಾಂ ಹಾಂ. ಎಷ್ಟು ಮಾಡಿಸ್ತಿದ್ರಿ ಸರ್ ತಿಂಗಳಿಗೆ?
ಒಂದು 200 ವರ್ಷಕ್ಕೆ.
ವರ್ಷಕ್ಕೆ 200. ಅದಕ್ಕೆ ತುಂಬ ಡಿಮ್ಯಾಂಡ್ ಇತ್ತು, ಗೊತ್ತಿರಲಿ. ಅದು
ಯಾಕೆಂದರೆ ಕಾರ್ಡ್ ಕೊಡೋ ಉದ್ದೇಶ ನನ್ನ ರೆಕಗ್ನಿಷನ್ಗೋಸ್ಕರ ಅಲ್ಲ, ನಾಳೆ ದಿವಸ ನಾವು ಬೇಕು ಅಂದಾಗ ನೆನಪನ್ನು ವಾಪಸ್ ತರೋದಕ್ಕೆ ಅದು ಬೇಕಿತ್ತು ಆ ಥರದ್ದು.
ಆ ಮೂಲಕ ಕಾರ್ಡ್ನ ನೋಡಿ ದೊಡ್ಡ ದೊಡ್ಡವರೆಲ್ಲ ಆಮೇಲೆ ಇವ್ರ ಬಗ್ಗೆ ರಿಯಲೈಸ್ ಆಗಿ ಅವ್ರನ್ನ ಮೀಟ್ ಮಾಡೋಕ್ಕೆ ಇವ್ರ ಅಪಾಯಿಂಟ್ಮೆಂಟ್ನ ಕೇಳಿದ ಉದಾಹರಣೆಗಳಿವೆ.
ಆ ಥರ ಇದೆ ತುಂಬ ಇತ್ತು. ಯಾಕೆಂದರೆ ಕೆಲವರು ಈಗೆಲ್ಲ ಜನ ನೋಡೋದು ಸೂಟು ಬೂಟೆ ತಾನೆ, ನಮ್ಮ ಪಂಚೆ ಶರ್ಟನ್ನೆಲ್ಲ ನೋಡೋದಾದಾಗ ಯಾವನೋ ಇರಬೇಕು ಹೀಗೆ ಅಂತೇಳಿ ಅಂದ್ಕೊಂಡು ತುಂಬ ಅಪಹಾಸ್ಯ ಮಾಡಿದವರು ತುಂಬ ಜನ ಇದ್ದರು, ಎಲ್ಲ ಮಾಡಿದವರು.
ಹೌದು, ಗುಗ್ಗು, ಯಾರೋ ಹಳ್ಳಿ ಗುಗ್ಗು ಇವನು. ಹಾಂ,
ಅದರಲ್ಲಿ ದೊಡ್ಡವ್ರಿಗಿಂತ ಅವ್ರ ಜೊತೆ ಚೇಲಗಳು ಅನ್ನೋದನ್ನು ಮಿಸ್ಯೂಸ್ ಮಾಡಿ ನಮಗೆ ಆ ಥರ ಮಾಡಿದವರೆಲ್ಲ ಇದ್ದರು.
ಹ್ಞೂ
ಸೊ ಅವರೆಲ್ಲರೂ ಆಮೇಲೆ ಬದಲಾಗಿದ್ದಾರೆ. ದೇವರು ಅದನ್ನು ಶಕ್ತಿ ಕೊಟ್ಟಿದ್ದಾನೆ, ನಂಗೆ ಸಹಿಸ್ಕೊಳ್ಳೋ ಶಕ್ತಿನೂ ಕೊಟ್ಟಿದ್ದಾನೆ, ನಾನು ಹಾಗೆ ಇದ್ದೀನಿ.
ಸರ್, ಯಾವತ್ತು
I always keep telling people change but we never change ಅಂತ.
ಬಟ್ ಯಾರಿಗೆ ಆ ವ್ಯಕ್ತಿತ್ವದ ಅರಿವಾಗುತ್ತೋ ಅವ್ರು ಬರ್ತಾರೆ.
ಖಂಡಿತ ಹೌದು, ಗೊತ್ತು,
ಬಂದಿದ್ದ ಉದಾಹರಣೆ ನಿಮಗೂ ಗೊತ್ತು, ನನಗೂ ಗೊತ್ತು. ಬಟ್ ಹಾಗಾಗಿದ್ದು ಒಳ್ಳೆ ಬೆಳವಣಿಗೆ ಅದು ನಿಜವಾಗಿ.
ಖಂಡಿತ ಹೌದು.
ಸಕ್ಸಸ್ ಸಿಗುತ್ತೆ, ಆದರೆ ಒಂಚೂರು ವೆಯ್ಟ್ ಮಾಡಬೇಕು.
ಸಕ್ಸಸ್ಗೆ ಯಾವತ್ತೂ ಸಿಕ್ಕೇ ಸಿಕ್ಕುತ್ತೆ, ನಾವು ಅದನ್ನು ಕಾಯಬಾರ್ದು, ನಾವು ಅದನ್ನು ಹುಡ್ಕೊಂಡು ಹೋಗ್ಬೇಕು. ಯಾಕೆಂದರೆ ನಮ್ಮ ಶ್ರಮ ಅಲ್ಲಿರುತ್ತೆ. ಆವಾಗ ಸಕ್ಸಸ್ ನಮ್ಮ ಬಾಗಿಲಿಗೆ ಬರಲಿ ಅಂತ ಕೂತ್ಕೊಂಡ್ರೆ ಅದು ಬರಲ್ಲ, ನಾವು ಅದನ್ನು ಹುಡ್ಕೊಂಡು ಹೋಗ್ಬೇಕು.
ಯಂಗ್ ಉದ್ಯಮಿಗಳಿಗೆ, ಎಸ್ಪೆಷಲಿ ಯಂಗ್ ಉದ್ಯಮಿಗಳಿಗೆ, ಯಾವ್ದಾದ್ರು ಕೆಲಸ ಮಾಡಲಿ ಅವರು, ಬದುಕಲ್ಲಿ ಈ ಥರ ಬದುಕಿ ಅಂತ ನೀವು ಹೇಳೋದಾದ್ರೆ, ನಿಮ್ಮ ಅನುಭವದಲ್ಲಿ ಹೇಳೋದಾದರೆ ಯೂತ್ಗೆ ಏನು ಹೇಳ್ತೀರಾ ಸರ್?
ಜನಸಾಮಾನ್ಯರಂತೆ ಬದುಕಿ ಅಂತ. ನೀವು ಯಾವತ್ತೂ ಮೇಲೆ ನಡಿಬೇಡಿ, ಕೆಳಗಡೆ ನೋಡ್ಕೊಂಡು ನಡೀರಿ ಅಂತ ಹೇಳೋದು. ನೀವು ಎಷ್ಟೇ ದೊಡ್ಡವರಾಗಿರಲಿ ಪರವಾಗಿಲ್ಲ, ನೀವು ಚೆನ್ನಾಗಿ ಬೆಳೀರಿ, ಆದರೆ ನೆಲ ನೋಡ್ಕೊಂಡು ನಡೀರಿ ಅಂತ ಹೇಳೋದು.
ಯಾವ ಥರ ಅನ್ಸಿದ್ಯಾ, ಭಗವಂತ ನಂಗೆ ಬರೀ 24 ಗಂಟೆ ಯಾಕೆ ಕೊಟ್ಟಿದ್ಯಾ, ಜಾಸ್ತಿ ಕೊಡು ಅಂತ?
ಇಲ್ಲ, ನನಗೆ ಏನು ನಿದ್ದೆ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡಿಲ್ಲ. ಇರೋಷ್ಟು ಟೈಮನ್ನು ಒಳ್ಳೆ ಕೆಲಸಕ್ಕೆ ಯುಟಿಲೈಸ್ ಮಾಡ್ಕೊಂಡಿದ್ದೇನೆ ವಿನ ನನಗೆ ಟೈಮ್ ಆಯಿತು ನಾವು ಓಡಬೇಕು ಮಲ್ಕೊಬೇಕು ಅನ್ನೋ ಪ್ರಶ್ನೆಯೇ ಇಲ್ಲ ನನಗೆ.
ನಿಮಗೂ ಏನೊಂದು ಆಸೆ ಇದೆಯಾ, ಅಲ್ಲಿ ಹೋಗಿ ಅದು ತಿನ್ನಬೇಕು, ಆ ಹೋಟ್ಲಲ್ಲಿ ಅದು ಚೆನ್ನಾಗಿರುತ್ತೆ, ಈ ಥರದ್ದೆಲ್ಲ ಅನಿಸಿದ್ಯಾ?
ಆ ಥರ ನನಗೆ ಯಾವತ್ತೂ ಅನಿಸಿಲ್ಲ. ನಂಗೆ ಫುಡ್ ಬಗ್ಗೆ ಏನಂದರೆ ನನಗೆ ಫೀಲಿಂಗ್ ಅಷ್ಟೇ ಅದು. ತುಂಬ ಅದ್ರ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಕೂತ್ಕೊಂಡಿದ್ರೆ ಹುಡ್ಕೊಂಡು ಹೋಗ್ಬೇಕಾಗತ್ತೆ, ಅದಿಲ್ಲ.
ಹಂಗಲ್ಲ ಸರ್, ಒಂದು ಕ್ರೇವಿಂಗ್ಸ್ ಇರುತ್ತಲ್ಲ ಸರ್, ನಂಗೆ ಐಸ್ ಕ್ರೀಮ್ ತಿನ್ನಬೇಕು, ನಂಗೆ ಚಾಟ್ಸ್ ತಿನ್ನಬೇಕು, ದಿನಾ ಇಡ್ಲಿ ವಡೆ ನೋಡ್ತಾನೆ ಇರ್ತೀನಿ, ವಾಸನೆ ಕುಡಿತಿರ್ತೀನಿ.
ಅವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಇತ್ತು, ಈಗಿಲ್ಲ. ಇಡ್ಲಿ 24/7 365 days idli vada ಕೊಟ್ಟರೆ ತಿಂತಾ ಇರ್ತೀನಿ.
ಅಲ್ಲ, ತುಂಬ ಜನ ಹೇಳೋದು ಹೆಂಗೆ ಅಂದರೆ, ಕಿಚನ್ಲಿರೋರು ಎಸ್ಪೆಷಲಿ ನಮ್ಮ ಅಮ್ಮನಿಂದ ಹಿಡಿದು ಎಲ್ಲರೂ ಹೇಳೋದು, ಯಾರು ಅಡುಗೆ ಮಾಡ್ತಾರೋ ಯಾರು ಅಥವಾ ಅವ್ರು ತಿನ್ನೋಕ್ಕಾಗಲ್ಲ ಅಂತ.
ಅದೊಂಥರ ವಾಡಿಕೆ ಅಷ್ಟೇ ಅದು.
ಹಾಂ ಹಾಂ,
ಅದು ಸುಮ್ಮನೆ ಒಂಥರ ರಿಯಾಲಿಟಿ ಅದ್ರ ಬಗ್ಗೆ ತುಂಬ ಕಡಿಮೆ ಇದೆ ಅಂತ ಅನಿಸುತ್ತೆ ನನಗೇನು.
ಹೌದಾ?
ಹೌದು,
ಸೊ ಅಲ್ಲಿ ಆ ವಾಸನೆ ಕುಡಿದ್ರು ಅದನ್ನೇ ತಿನ್ನಬೇಕು ಅನ್ಸುತ್ತೆ ನಿಮಗೆ.
ಏನಿಲ್ಲ. As long as you feel eating, ಇಂಥದ್ದೇ ತಿನ್ನಬೇಕು ಅಂತ ಅಂದ್ಕೊಂಬಿಟ್ರೆ ಅದು ಎಷ್ಟು ಬೇಗ ಕಿಚನಲ್ಲಿ 24 ಗಂಟೆ ಇದ್ದರೂ ತಿನ್ಬೋದು.